Sir, ಇವತ್ತು ವರದಿ ಮಂಡನೆ ಆಗ್ತಿದೆ. ಎರಡ್ ಮೂರು ಬಾರಿ ಮಂಡನೆ ಆಗ್ಬೇಕು ಅಂತಿದ್ದು ಆಗಿರ್ಲಿಲ್ಲ, ಇವತ್ತು ಮಂಡನೆ ಆಗ್ತಿದೆ.
ಇವತ್ತಾಗಿದಿಲ್ಲ, ಮುಹೂರ್ತ ಫಿಕ್ಸ್ ಆಗಿದೆಲ್ಲ, ಮುಹೂರ್ತ ಫಿಕ್ಸ್ ಆಗಿದೆ.
ಹಾ
ನಿನ್ನೆ ಕೂಡ ಹೇಳಿದ್ದೆ, ಬಂದು ಚರ್ಚೆ ಆಗ್ತದೆ ಏನು ಅಂತ ಎಲ್ಲರೂ ಒಟ್ಟಾಗಿ ಅಭಿಪ್ರಾಯ ಪಡೆದು ಅದು ಅಂತಿಮ ನಿರ್ಧಾರ ಆಗುತ್ತೆ.
ಹಾ
ಸೊ ನೋಡೋಣ ಏನಾಗ್ತದೆ ನನಗೆ ಗೊತ್ತಿಲ್ಲ, ಕಾದು ನೋಡೋಣ.
ಪ್ರಬಲ ಸಮುದಾಯಗಳು ವರದಿ ಸರಿ ಇಲ್ಲ, ನೂರ ಅರವತ್ತೊಂಬತ್ತು ಕೋಟಿ ಖರ್ಚು ಮಾಡಿ ವೇಸ್ಟ್
ಸರ್, ಪ್ರಬಲ ಸಮುದಾಯಗಳು ವಿರೋಧ ಮಾಡ್ತಾ ಇದೆ ಸರ್.
ಅದೇ
ಆಗಿದೆ,
ವೈಜ್ಞಾನಿಕವಾಗಿ ಮಾಡಿಲ್ಲ ಇದು.
ಅದೇ ಕರೆಕ್ಟು.
ವೈಜ್ಞಾನಿಕವಾಗಿಲ್ಲ.
ಅದು ಯಾವಾಗ ಸರಿ ಇಲ್ಲ ಅಂತ ಯಾವಾಗ ಗೊತ್ತಾಗೋದ್ರೆ ಯಾವಾಗ ಗೊತ್ತಾಗೋದ್ರು ಓಪನ್ ಆದ್ಮ್ಯಾಗ ಗೊತ್ತಾಗೋದು ಸರಿ ಇಲ್ಲ ಅಂತ.
ಅಲ್ಲ, ಮನೆ ಮನೆಗೂ ಭೇಟಿ ಮಾಡಲಿಲ್ಲ, ಎಲ್ಲೋ ಕೂತ್ಕೊಂಡು ಮಾಡಿದ್ದಾರೆ ಅನ್ನೋ ಒಂದು ಆರೋಪ ಮಾಡ್ತಿದ್ದಾರೆ
ಅದಾದ ಆಮ್ಯಾಗ ಓಪನರ್ ಆಗಲಿ, ಆಮ್ಯಾಗ ಅದನ್ನು ಕ್ಯಾಬಿನೆಟ್ ಹೇಳಲಿಕ್ಕೆ ಅವಕಾಶ ಇದೆ. ನನ್ನ ಸ ಪ್ರಕಾರ ಒಂದು ಸಾರಿ ಸದನನ ಕರಿಬೇಕು, ಅದನ್ನು ಚರ್ಚೆ ಮಾಡಬೇಕು. ಯಾರು ಏನಾಗ ಓಪನ್ ಆಗಿ ಮಾತಾಡಲಿಕ್ಕೆ ಅವಕಾಶ ಕೊಡಬೇಕು, ಅದು ಒಳ್ಳೇದದು.
ಸರ್, ಎಲ್ಲೋ ಒಂದ್ ಕಡೆ ಅಂಕಿಅಂಶ ಒಂದಿಷ್ಟು ಸೋರಿಕೆ ಆಗಿದ್ವು, ಆ ಅಂಕಿಅಂಶಗಳನ್ನ ಇಟ್ಕೊಂಡು ಹೇಳ್ತಿದಾರಾ ಅಂತ
ಅದನ್ನೇ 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 ಹೇಳಿ ಸ ಸದ ಸದನಲ್ಲಿ ಹೇಳಿ, ಯಾರಿಗಾರ ಅಂಕಿಅಂಶ ಬಗ್ಗೆ ಆರೋಪ ಇದ್ದರೆ, ಡೌಟ್ ಇದ್ದರೆ ಸದನಲ್ಲಿ ಮಾತಾಡಲಿಕ್ಕೆ ಅವಕಾಶ ಕೊಡ್ಬೇಕಂತ ನಾನು ವಿನಂತಿ.
doubt.
ಒಂದು ಸಾರಿ ಚರ್ಚೆ ಆಗಬೇಕು ಸಮಗ್ರವಾಗಿ, ಯಾರ್ದು ಕೂಡ ಉಳಿಬಾರ್ದು, ಸಮಗ್ರ ಚರ್ಚೆ ಆಗಲಿ.
Thank you sir. Sir, ಇವತ್ತು ವರದಿ ಮಂಡನೆ ಆಗ್ತಿದೆ. ಎರಡ್ ಮೂರು ಬಾರಿ ಮಂಡನೆ ಆಗ್ಬೇಕು ಅಂತಿದ್ದು ಆಗಿರ್ಲಿಲ್ಲ, ಇವತ್ತು ಮಂಡನೆ ಆಗ್ತಿದೆ.
ಇವತ್ತಾಗಿದಿಲ್ಲ, ಮುಹೂರ್ತ ಫಿಕ್ಸ್ ಆಗಿದೆಲ್ಲ, ಮುಹೂರ್ತ ಫಿಕ್ಸ್ ಆಗಿದೆ.
ಹಾ
ನಿನ್ನೆ ಕೂಡ ಹೇಳಿದ್ದೆ, ಬಂದು ಚರ್ಚೆ ಆಗ್ತದೆ ಏನು ಅಂತ ಎಲ್ಲರೂ ಒಟ್ಟಾಗಿ ಅಭಿಪ್ರಾಯ ಪಡೆದು ಅದು ಅಂತಿಮ ನಿರ್ಧಾರ ಆಗುತ್ತೆ.
ಹಾ
ಸೊ ನೋಡೋಣ ಏನಾಗ್ತದೆ ನನಗೆ ಗೊತ್ತಿಲ್ಲ, ಕಾದು ನೋಡೋಣ.
ಸರ್.
ಪ್ರಬಲ ಸಮುದಾಯಗಳು ವರದಿ ಸರಿ ಇಲ್ಲ, ನೂರ ಅರವತ್ತೊಂಬತ್ತು ಕೋಟಿ ಖರ್ಚು ಮಾಡಿ ವೇಸ್ಟ್
ಪ್ರಬಲ ಸಮುದಾಯಗಳು ವಿರೋಧ ಮಾಡ್ತಾ ಇದೆ ಸರ್.
ಅದೇ
ಆಗಿದೆ,
ವೈಜ್ಞಾನಿಕವಾಗಿ ಮಾಡಿಲ್ಲ ಇದು.
ಅದೇ ಕರೆಕ್ಟು.
ವೈಜ್ಞಾನಿಕವಾಗಿಲ್ಲ.
ಅದು ಯಾವಾಗ ಸರಿ ಇಲ್ಲ ಅಂತ ಯಾವಾಗ ಗೊತ್ತಾಗೋದ್ರೆ ಯಾವಾಗ ಗೊತ್ತಾಗೋದ್ರು ಓಪನ್ ಆದ್ಮ್ಯಾಗ ಗೊತ್ತಾಗೋದು ಸರಿ ಇಲ್ಲ ಅಂತ.
ಅಲ್ಲ, ಮನೆ ಮನೆಗೂ ಭೇಟಿ ಮಾಡಲಿಲ್ಲ, ಎಲ್ಲೋ ಕೂತ್ಕೊಂಡು ಮಾಡಿದ್ದಾರೆ ಅನ್ನೋ ಒಂದು ಆರೋಪ ಮಾಡ್ತಿದ್ದಾರೆ.
ಅದಾದ ಆಮ್ಯಾಗ ಓಪನರ್ ಆಗಲಿ, ಆಮ್ಯಾಗ ಅದನ್ನು ಕ್ಯಾಬಿನೆಟ್ ಹೇಳಲಿಕ್ಕೆ ಅವಕಾಶ ಇದೆ. ನನ್ನ ಸ ಪ್ರಕಾರ ಒಂದು ಸಾರಿ ಸದನನ ಕರಿಬೇಕು, ಅದನ್ನು ಚರ್ಚೆ ಮಾಡಬೇಕು. ಯಾರು ಏನಾಗ ಓಪನ್ ಆಗಿ ಮಾತಾಡಲಿಕ್ಕೆ ಅವಕಾಶ ಕೊಡಬೇಕು, ಅದು ಒಳ್ಳೇದದು.
ಸರ್, ಎಲ್ಲೋ ಒಂದ್ ಕಡೆ ಅಂಕಿಅಂಶ ಒಂದಿಷ್ಟು ಸೋರಿಕೆ ಆಗಿದ್ವು, ಆ ಅಂಕಿಅಂಶಗಳನ್ನ ಇಟ್ಕೊಂಡು ಹೇಳ್ತಿದಾರಾ ಅಂತ
ಅದನ್ನೇ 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 ಹೇಳಿ ಸ ಸದ ಸದನಲ್ಲಿ ಹೇಳಿ, ಯಾರಿಗಾರ ಅಂಕಿಅಂಶ ಬಗ್ಗೆ ಆರೋಪ ಇದ್ದರೆ, ಡೌಟ್ ಇದ್ದರೆ ಸದನಲ್ಲಿ ಮಾತಾಡಲಿಕ್ಕೆ ಅವಕಾಶ ಕೊಡ್ಬೇಕಂತ ನಾನು ವಿನಂತಿ.
doubt.
ಒಂದು ಸಾರಿ ಚರ್ಚೆ ಆಗಬೇಕು ಸಮಗ್ರವಾಗಿ, ಯಾರ್ದು ಕೂಡ ಉಳಿಬಾರ್ದು, ಸಮಗ್ರ ಚರ್ಚೆ ಆಗಲಿ.
Thank you sir.